ನೀರಿನ ಪೈಪ್ ಒಡೆದು ಎರಡು ಮನೆಗಳಿಗೆ ನುಗ್ಗಿದ ನೀರು. ಮನೆಯಲ್ಲಿದ್ದ ಅಪಾರ ಪ್ರಮಾಣದ ದವಸ ಧಾನ್ಯ ನೀರು ಪಾಲು. ಮನೆಗೆ ನೀರು ನುಗ್ಗಿದ್ದರ ಪರಿಣಾಮ ರಾತ್ರಿ ಇಡೀ ಪರದಾಡಿದ ಸಾರ್ವಜನಿಕರು. ಹೌದು ವೀಕ್ಷಕರೇ, ಕಲಬುರಗಿ ನಗರದ ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಂಜೀವನಗರ ಬಡಾವಣೆಯಲ್ಲಿ ಮನೆಗೆ ನೀರು ನುಗ್ಗಿದ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಬಡಾವಣೆಯಲ್ಲಿ L&T ಕಂಪನಿಯಿಂದ ನೀರಿನ ಟ್ಯಾಂಕ್ ಬಳಿ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಕಾಮಗಾರಿಯಿಂದ ಪೈಪ್ ಒಡೆದು ಅಪಾರ ಪ್ರಮಾಣದ ನೀರು ಮನೆಗೆ ನುಗ್ಗಿದೆ. ಮನೆಯ ನೀರು ಹೊರಹಾಕಲು ರಾತ್ರಿ ಇಡೀ ಸಾರ್ವಜನಿಕರು ಹರಸಾಹಸ ಪಡುವ ಪರಿಸ್ಥಿತಿ ನಿರ್ಮಾಣವಾಯಿತು.
ನೀರು ಬಂದವ್ರಿ.
ಹಾಂ ರೀ.
ರಾತ್ರಿ 1ಕ್ಕೆ ನೀರು ಚಾಲೂ ಆಗ್ಯಾವ ರೀ. ಅವೇನು ನಮ್ಮ ಹುಡುಗರು ನಾವು ಮನ್ಕೊಂಡಿದ್ದೀವಿ, ಬಂದು ಅವ್ರಿಗೆ ನಾವೇ ಎಬ್ಸೀವಿ ರೀ. ಪೂರ ನೀರು ಬಂದು ಅಕ್ಕಿ ಜೋಳ ಅವೆಲ್ಲ ತೊಯ್ದು ಟಿವಿ ಗಿವಿ ಎಲ್ಲ ಖರಾಬ್ ಆಗ್ಯಾವ ರೀ. ಫ್ಯಾನ ಟಿವಿ ಕರೆಂಟ್ ಹೊಂಟದ ಒಳಗೆ. ಅದರಿಂದ ಅವ್ರಿಗೆ ಬಂದು ಎಬ್ಸೀವಿ ರೀ. ಅವ್ರು ಬಂದು ಇದು ಬಂದು ವಾಲ್ವ್ ಬಂದ್ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅವರು 3ಕ್ಕೆ ಬಂದಾರ ರೀ, ಬಂದು ಅವಾಗ ಬಂದ್ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ
ಅವ್ರು ಏನು ಕುಡಿಯೋದು ಮಕ್ಕಂಬಿಡ್ತಾರೆ ಎಲ್ಲರೂ. ಅವ್ರಿಗೆ ನಾವು ಫೋನ್ ನಂಬರ್ ಇರೋಲ್ಲ, ಎಲ್ಲಿ ಅಂತ ಹುಡುಕ್ಬೇಕು ರೀ ಅವ್ರಿಗೆ. ಅವ್ರು ಬಂದು ಮನ್ಕೋರು ಅಲ್ಲಿ ಇಲ್ಲಿ ಕುಡ್ದು ಬಂದು ವಾಲ್ ಚಾಲೂ ಮಾಡಿ ಎಲ್ಲ ಇದು ಮಾಡಿಟ್ರೆ ನಮ್ಮ ಅನಾಜು ಎಲ್ಲ ಖರಾಬ್ ಆಗ್ಯಾವ. ನಾವು ಮಾಡಿಡೋರು ಮುಂಜಾನೆ ಎದ್ದು ಹೋಗತನ ನಮ್ಗೆ ಏನೂ ಇದಿರಲ್ಲ, ಪೂರ ಇದೇ ಆಗ್ಯದ.
ಹ್ಞೂ ಇದಕ್ಕೆ
ಇವು ಕಾಮಗಾರಿನೂ ಇವ್ರದ್ದು ಲೆಕ್ಕಕ್ಕಿಲ್ಲ ರೀ. ಎಲ್ಲಿ ತೋಡ್ತಾರೆ ಅಲ್ಲೇ ಎಲ್ಲ ಒಡೆದು ಬಿಡ್ತಾರೆ, ಯಾರಿಗೂ ಹೇಳಲ್ಲ ಅವರು. ಕೆಲಸ ಮಾಡೋರು ಹಿಂಗೆ ಆಡೋ ಸೈಡು ಮಾಡೋದು ಬಿಟ್ಟು ಹೊಡೆ ಹೋಗ್ಬಿಡ್ತಾರೆ ಅವ್ರು. ಏನು ಮಾಡ್ಬೇಕು?
ಯಾರು ಮಾಡ್ತಾರೆ ಕೆಲಸ ಇಲ್ಲಿ?
ಇವು L&Tದವ್ರದ್ದು ಅದ ರೀ. ಇದು L&Tದವ್ರದ್ದೇ ಕೆಲಸ ರೀ ಅವು. ಆ ಕಾಮಗಾರಿಗಳು ಏನು ಕೆಲಸ ಕರೆಕ್ಟ್ ಮಾಡಲ್ಲ. ಪೈಪ್ ಹೊಡೆದವ್ರು ಯಾರು ಇದು ಇರ್ತಾರೆ ಅವ್ರಿಗೂ ಏನೂ ಹೇಳಲ್ಲ ರೀ ಅವ್ರು. ಹಿಂಗೆ ಹೊಡ್ಯೋದು ಬಿಟ್ಟು ಹೋಗ್ತಾರೆ ರೀ. ರಾತ್ರಿ ಯಾರನ್ನು ನೋಡ್ಬೇಕು ರೀ? ನಾವು ಗರೀಬರು ಇರ್ತೀವಿ, ಕೆಲಸ ಮಾಡಿ ಬರತ್ತನ ನಮ್ಗೆ ಹೊಟ್ಟೆ ತುಂಬಲ್ಲ. ಹಿಂಗೆಲ್ಲ ಅನಾಜ್ ನಮ್ಗೆ ಖರಾಬ್ ಆಗಿಬಿಟ್ಟದ.
ನಿಮ್ಮ ಹೆಸರು?
ರಾಮ್ಲಿಂಗ್ ಅಂತ ಹೇಳಿ.